ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ಮನಸ್ಸು ಮತ್ತು ದೇಹದ ಒಟ್ಟಿಗೆ ತೆಗೆದುಕೊಂಡು ಹೋಗುವ ಉದ್ದೇಶ ಮತ್ತು ಬಸವಾದಿ ಪ್ರಮಥರು ಮತ್ತು ಬಸವಾದಿ ಶರಣರು ನಮಗೆ ಹಾಕಿಕೊಟ್ಟ ದಾರಿಯನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಬದುಕನ್ನು ಸಾಗಿಸುವ ನಿಟ್ಟಿನಲ್ಲಿ ನಮ್ಮ ವಿಚಾರಧಾರೆಗಳಿರಬೇಕು. ಆ ನಿಟ್ಟಿನಲ್ಲಿ ನಾನು ನನ್ನ ಆಪ್ತ ಸಮಾಲೋಚನೆ ಸಂದರ್ಭದಲ್ಲಿ ಕಾಯಕವೇ ಕೈಲಾಸ ಎನ್ನತಕ್ಕಂಥ ಪದದ ಪದಾರ್ಥವನ್ನು ನಾವು ನಮ್ಮ ಒಂದು ಕ್ಲೈಂಟ್ ಆಗಿರ್ಬೋದು, ನಮ್ಮ ಆಪ್ತ ಸಮಾಲೋಚನೆಗೊಳಪಡುವ ವ್ಯಕ್ತಿಗಳಿಗಾಗಿರ್ಬೋದು, ಈ ಒಂದು ಕಾಯಕವೇ ಕೈಲಾಸ ಅಂತಕ್ಕಂಥ ಪದದ ಎಷ್ಟೋ ಪರಿಣಾಮಕಾರಿಯಾಗಿ ವ್ಯಕ್ತಿಯಲ್ಲಿ ಬದಲಾವಣೆ ತರೋಕ್ಕೆ ಸಾಧ್ಯ ಇದೆ. ವಿಶೇಷವಾಗಿ ಬದುಕು ಎಂದರೆ ಎರಡು ಅಂಗಗಳನ್ನು ಒಳಗೊಂಡಿದೆ. ಅದು ಮುಖ್ಯವ ಎರಡು ಅಂಗಗಳಂದರೆ ಮೊದಲನೇದಾಗಿ ದೇಹ ಮತ್ತು ಎರಡನೇದಾಗಿ ಮನಸ್ಸು. ಈ ದೇಹ ಮತ್ತು ಮನಸ್ಸು ಸದೃಢವಾಗಿ ಬೆಳೆದಾಗ ಮಾತ್ರ ಒಂದು ಸಮೃದ್ಧಿಯಾದಂಥ ಬದುಕನ್ನು ಕಟ್ಟಿಕೊಳ್ಳೋಕ್ಕೆ ಸಾಧ್ಯ ಇದೆ. ವಿಶೇಷವಾಗಿ ಹೇಳೋದಾದರೆ ಇವತ್ತಿನ ದಿನ ಕಾಯಕ, ಪ್ರತಿಯೊಬ್ಬ ವ್ಯಕ್ತಿಯು ಕಾಯಕ ಮಾಡಿದಾಗ ಕಾಯಕ ಯೋಗಿ ಆಗ್ತಾನೆ, ಕರ್ಮಯೋಗಿ ಆಗ್ತಾನೆ. ಹಾಗೆ ಅನೇಕರು ಅನೇಕ ಜನರು ಇತಿಹಾಸದಲ್ಲಿ ಕಾಯಕ ಕರ್ಮಯೋಗವನ್ನು ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಬಸವಾದಿ ಪ್ರಮುಖರಾಗಿರ್ತಕ್ಕಂಥ ಬಸವಾದಿ ಶರಣರು ಮತ್ತು ತತ್ವಜ್ಞಾನಿಯಾಗಿರ್ತಕ್ಕಂಥ ಸಾಕ್ರೆಟಸ್ ಅವರು, ಹೀಗೆ ಅನೇಕ ಅನೇಕ ಜನರನ್ನು ಅನೇಕರ ಇತಿಹಾಸವನ್ನು ನಾನು ನೋಡಿದಾಗ ನಮ್ಮ ಕಣ್ಣಿಗೆ ಕಂಡು ಬರುವುದಂಥ ವಿಷಯವಾಗಿದೆ. ನಾವು ಎಷ್ಟು ವರ್ಷ ಬದುಕಿದ್ದೇವೆ ಅನ್ನೋದಕ್ಕಿಂತ ನಾವು ಎಷ್ಟು ಅನುಭವಿಸಿದ್ದೇವೆ ಅನ್ನೋದು ಬಹುಮುಖ್ಯವಾಗುತ್ತದೆ. ಅನುಭವ ಅನ್ನೋದು ನಮ್ಮ ತೃಪ್ತಿಯನ್ನು, ನಮ್ಮ ಸಂತೃಪ್ತಿಯನ್ನು ಕೊಡಮಾಡ್ತದೆ. ನಾವು ಎಷ್ಟೇ ಶ್ರೀಮಂತರಿರ್ಬೋದು, ಎಷ್ಟೇ ಘನತೆ ಇರ್ಬೋದು, ಎಷ್ಟೇ ನಾವು ನಾವು ರಾಜ ಮಹಾರಾಜರಾಗಿರ್ಬೋದು, ನಾವು ಏನೇ ಇರ್ಬೋದು, ಆದರೆ ನಮ್ಮ ಅನುಭವದ, ನಮ್ಮ ಕರ್ಮದ ಸಂತೋಷವನ್ನು ನಾವು ಅನುಭವಿಸಲು ಸಾಧ್ಯ ಇಲ್ಲ. ಬಾಹ್ಯವಾಗಿ ಎಷ್ಟೋ ನಾವು ಶ್ರೀಮಂತಿಕೆ ಇರ್ಬೋದು, ಎಷ್ಟೋ ನಮಗೆ ಐಶ್ ಐಶ್ವರ್ಯ ಇರ್ಬೋದು, ಏನೆಲ್ಲ ಇರ್ಬೋದು, ಆದರೆ ನಮ್ಮ ಮನಸ್ಸಿನ ಸಂತೃಪ್ತಿಯ ಮುಂದೆ ಅವೆಲ್ಲವೂ ಶೂನ್ಯ. ಮನಸ್ಸಿನ ಸಂತೃಪ್ತಿ ಮುಂದೆ ಬಾಹ್ಯದ ಸೌಂದರ್ಯ ಎಲ್ಲವೂ ಶೂನ್ಯ ಅನ್ನೋದಂತಕ್ಕಂಥದ್ದನ್ನು ನಾವು ಅರ್ಥೈಸ್ಕೊಳ್ಬೇಕಾಗ್ತದೆ. ಈ ಜಗತ್ತಿನಲ್ಲಿ ಅನೇಕ ಪ್ರಾಣಿ ಪಕ್ಷಿಗಳನ್ನು ನಾವು ನೋಡ್ತೇವೆ. ಅವು ಅವುಗಳ ಸಂತೋಷವನ್ನು ನಾವು ನಾವು ಕಣ್ಣಾರೆ ಕಾಣ್ತೇವೆ. ಅವುಗಳಿಗೆ ಯಾವುದೇ ಪದವಿಗಳಿಲ್ಲ, ಅವುಗಳಿಗೆ ಯಾವುದೇ ಶ್ರೀಮಂತಿಕೆ ಇಲ್ಲ, ಯಾವುದೇ ಅರಮನೆಯಲ್ಲಿರಬೇಕನ್ನೋ ಆಸೆಗಳಿಲ್ಲ. ಏನನ್ನೂ ಇಲ್ಲದೆ ಸಂತೋಷವಾಗಿ ತನ್ನ ಜೀವನವನ್ನು ಸಾಗಿಸ್ತಾ ಇದ್ದೇವೆ. ಅದರಲ್ಲಿ ಒಂದು ದಿನ ಒಬ್ಬ ಒಂದು ಘಟನೆ ಹೇಳೋದಾದರೆ, ಒಬ್ಬ ಶ್ರೀಮಂತ ಒಂದು ಗಿಳಿಯನ್ನು ಸಾಕಿ ಅದನ್ನು ತಂದು ಒಂದು ಅರಮನೆಯ ಪಂಜರದಲ್ಲಿಡ್ತಾನೆ. ಆವಾಗ ಆ ಒಂದು ಗಿಳಿಗೆ ಒಂದು ಮಾತನ್ನು ಕೇಳ್ತಾನೆ, ನೀನು ಅರಮನೆಯ ಪಂಜರದಲ್ಲಿ ಇರೋಕೆ ಇಷ್ಟಪಡ್ತೀಯಾ ಅಥವಾ ನೀನು ಹೊರಗಡೆ ತಿರುಗಾಡೋಕ್ಕೆ ಇಷ್ಟಪಡ್ತೀಯಾ ಅಂತ ಕೇಳಿದಾಗ ಆ ಗಿಳಿ ಹೇಳ್ತದೆ, ಈ ಅರಮನೆಯ ಸೌಂದರ್ಯ, ಅರಮನೆಯ ಸಂಪತ್ತು ನನ್ನ ನನಗೆ ಶೋಭೆ ಅಲ್ಲ, ನನಗೆ ಇಷ್ಟವೂ ಇಲ್ಲ. ನಾನು ಆಗಸದಲ್ಲಿ, ಭೂಮಿಯ ಆಕಾಶದಲ್ಲಿ ಹಾರಾಡ್ಕೊತು ನಲ್ಕೋ ನಲ್ಕೋತ ಎಲ್ಲ ಪಕ್ಷಿಗಳೊಟ್ಟಿಗೆ ನಾನು ಜೀವನ ಸಾಗಿಸುವಂಥ ಒಂದು ಪ್ರಾಣಿ ಪಕ್ಷಿ. ಅದಕ್ಕಾಗಿ ನನಗೆ ಸ್ವಚ್ಛಂದವಾಗಿ ಹಾರಾಡುವುದೇ ನನ್ನ ಶ್ರೇಯಸ್ಸು, ನನಗೆ ಅದೇ ಆನಂದ ಕೊಡ್ತಕ್ಕಂಥ ವಿಷಯ ಅಂದು ಆ ಶ್ರೀಮಂತ ವ್ಯಕ್ತಿಗೆ ಗಿಳಿ ಹೇಳ್ತದೆ. ಹಂಗೆ ಬದುಕನ್ನು ನಾವು ಹೇಗೆ ಆನಂದಿಸಬೇಕಾಗಿದೆ. ಕೇವಲ ಅಲ್ಲಿ ಶ್ರೀಮಂತಿಕೆ, ಇನ್ನೊಬ್ಬರನ್ನು ನೋಡಿ ನಾವು ದುಃಖಿಸಿಕೊಳ್ಳೋದು, ಅವನು ಶ್ರೀಮಂತ ಆಗಿದ್ದಾನೆ. ಹೌದು, ಈ ಜಗತ್ತಿನೊಳಗೆ ನಾವು ಒಂದು ಮನೆ ಕಟ್ಟಿರ್ತೇವೆ, ಇನ್ನೊಬ್ಬ ಎರಡು ಮನೆ ಕಟ್ಟಿರ್ತಾನೆ. ಆ ಎರಡು ಮನೆ ಕಟ್ಟೋನು ನೋಡಿ ನನ್ನ ಮನೆ ಆಡೋಕ್ಕಾಗಿಲ್ಲ ಅಂತೇಳಿ ಅಸಂತೃಪ್ತಿಯನ್ನು ಪಡೋದಕ್ಕಿಂತ ನನ್ನ ಮನೆ ಒಂದಿದೆಯಲ್ಲ, ನನಗೆ ಒಳ್ಳೆಯದಿದೆ, ನನಗೆ ಆರಾಮಿದ್ದೇನೆ ಅಂತಕ್ಕಂಥ ಸಂತೃಪ್ತಿ ಭಾವನೆಯ ಅನುಭವ ನಮ್ಮಲ್ಲಿ ಆಗಬೇಕಾಗಿದೆ. ಕೆಲವೊಬ್ಬರು ಏನು ಮಾಡ್ತಾ ಕೆಲವೊಬ್ಬರು ಏನು ಮಾಡ್ತಾರೆ ಅಂತಂದರೆ ಎಲ್ಲವನ್ನ ಅನುಭವಿಸ್ಲಿಕ್ಕೆ ಹೋಗ್ತಾರೆ. ಆ ಕೆಲವೊಬ್ಬರು ಶ್ರೀಮಂತರನ್ನು ನಾನು ಶ್ರೀಮಂತನಾಗಬೇಕು ಹೀಗೆ ಅನುಭವಿಸುತ್ತಾ ಹೀಗೆ ಅದನ್ನು ಅಸಂತೃಪ್ತಿಯನ್ನು ಹೊಂದಿ ತಮ್ಮ ಭವಿಷ್ಯದ ನೆಮ್ಮದಿಯ ಕ್ಷಣಗಳನ್ನು ಮರೆಯೋಕ್ಕೆ ಪ್ರಯತ್ನ ಮರೀತಾರೆ. ಹೀಗಾಗಿ ಮಾನಸಿಕ ನೆಮ್ಮದಿಯನ್ನು ಕಳ್ಕೊಂಡು ಏನೇನೋ ಕಲಹಗಳಾಗಿ ಹೋಗ್ತದೆ.